ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸುದ್ದಿಯನ್ನ ನಿಮ್ಮಲ್ಲಿ ಸಾಕಷ್ಟು ಮಂದಿ ಈಗಾಗಲೇ ಗಮನಿಸಿರಬಹುದು. ಕಾರಣ ನಮ್ಮ ರಾಜ್ಯದ ವಾಹಿನಿಗಳಲ್ಲಿ ಸೇರಿದಂತೆ ರಾಷ್ಟ್ರೀಯ ವಾಹಿನಿಗಳಲ್ಲಿ ಒಂದಿಡೀ ದಿನ ಪ್ರಸಾರವಾದಂತಹ ಸುದ್ದಿ ಇದು. ಅದರಲ್ಲೂ ಕೂಡ ರಾಷ್ಟ್ರೀಯ ವಾಹಿನಿಗಳಲ್ಲಿ ಹೆಚ್ಚು ಒತ್ತನ್ನ ಕೊಟ್ಟು ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ರು. ಬೆಂಗಳೂರಿನ ಜನ ಅಥವಾ ಬೆಂಗಳೂರಿನ ಮಹಾನಗರದ ಜನ ಮಾನವೀಯತೆಯನ್ನ ಮರೆತು ಬಿಟ್ರು ಎನ್ನುವ ರೀತಿಯಲ್ಲಿ ಬೆಂಗಳೂರಲ್ಲಿ ಎಷ್ಟೊಂದು ಜನ ಇದ್ದರೂ ಕೂಡ ಜನ ತಕ್ಷಣಕ್ಕೆ ಸ್ಪಂದಿಸಲಿಲ್ಲ ಎನ್ನುವ ರೀತಿಯಲ್ಲಿ ಸುದ್ದಿ ಪ್ರಸಾರ ಆಗಿತ್ತು. ಈ ಸುದ್ದಿಯನ್ನ ನೀವು ಈಗಾಗಲೇ ಗಮನಿಸಿದ್ರೂ ಕೂಡ ಈ ಸುದ್ದಿಯನ್ನ ಮತ್ತೊಮ್ಮೆ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನನ್ನನ್ನೂ ಸೇರಿದಂತೆ, ನಾನು ನನ್ನನ್ನ ಬಿಟ್ಟು ಹೇಳ್ತಾ ಇಲ್ಲ, ನನ್ನನ್ನೂ ಸೇರಿದಂತೆ ಈ ಸುದ್ದಿ ನೋಡ್ತಿರುವಂತಹ ನಿಮ್ಮ ಕಣ್ ತೆರೆಯಲಿ ಎನ್ನುವಂತ ಕಾರಣಕ್ಕಾಗಿ, ನಾವೊಂದಷ್ಟು ಜನರಿಗೆ ಸ್ಪಂದಿಸುವಂತ ಗುಣವನ್ನ ಬೆಳೆಸಿಕೊಳ್ಳಲಿ ಎನ್ನುವಂತ ಉದ್ದೇಶದಿಂದ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಏನಾಯ್ತು ಅಂದ್ರೆ, ಮೊನ್ನೆ ಮೊನ್ನೆ ತಾನೆ ಅಂದ್ರೆ ಡಿಸೆಂಬರ್ 13ನೇ ತಾರೀಕಿನ ಸಂದರ್ಭದಲ್ಲಿ ಬೆಂಗಳೂರಿನ ಇಟ್ಟಮಡುವಿನ ಬಾಲಾಜಿನಗರದಲ್ಲಿ ವಾಸ ಮಾಡ್ತಾ ಇದ್ದ Venkataramanan ಅವರಿಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಹೆಚ್ಚು ಕಡಿಮೆ ರಾತ್ರಿ ಅಂದ್ರೆ ಬೆಳಿಗ್ಗೆ ಮುಂಚೆ ಒಂದು 3:30ರಿಂದ 4 ಗಂಟೆಯ ಸುಮಾರಿಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಒಂದಷ್ಟು ಹೊತ್ತುಗಳ ಕಾಲ ಎದೆನೋವಿನಲ್ಲೇ ಒದ್ದಾಡಿದ್ದಾರೆ. ಅದಾದ ಬಳಿಕ ಅವರ ಪತ್ನಿ ರೂಪಾ ಈ ಗಮನಕ್ಕೆ ಬಂದಿದೆ. ಅವರು ತಕ್ಷಣ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿದ್ದಾರೆ. ತಕ್ಷಣವೇ ಅವರ ಬೈಕ್ನಲ್ಲಿ ಸೀದಾ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಸ್ಥಳೀಯ ಆಸ್ಪತ್ರೆಗೆ. ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾಗೆ ಅವರು ಹೇಳಿದ್ದಾರೆ, ನಮ್ಮಲ್ಲಿ ವೈದ್ಯರು ಲಭ್ಯ ಇಲ್ಲ, ಅಂದ್ರೆ ವೈದ್ಯರು ಇಲ್ಲ, ಆ ಕಾರಣಕ್ಕಾಗಿ ಇನ್ನೊಂದು ಯಾವುದೋ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತ ಸಜೆಸ್ಟ್ ಮಾಡಿದ್ದಾರೆ. ಹೀಗಾಗಿ ಅಲ್ಲಿಗಿಂತ ಸ್ವಲ್ಪ ಬೆಟರ್ ಎನ್ನುವಂತ ಆಸ್ಪತ್ರೆ ಏನಿತ್ತು ಆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ತಕ್ಷಣ ECG ಅನ್ನ ಮಾಡಿದ್ದಾರೆ. ECG ಮಾಡಿದಾಗ ಹೇಳಿದ್ದಾರೆ ಅವರಿಗೆ ಮೈಲ್ಡ್ ಆಗಿ heart attack ಆಗಿದೆ, ನಾವೇನು ಮಾಡೋದಕ್ಕೆ ಸಾಧ್ಯ ಇಲ್ಲ, ನಮ್ಮಲ್ಲಿ ಅದಕ್ಕೆ ಬೇಕಾದಂತ ಫೆಸಿಲಿಟೀಸ್ ಯಾವುದೂ ಕೂಡ ಇಲ್ಲ, ನೀವು ಜಯದೇವ ಆಸ್ಪತ್ರೆ ಕರ್ಕೊಂಡು ಹೋಗಿ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಈ ದಂಪತಿಯನ್ನು ನಿರೀಕ್ಷೆ ಮಾಡ್ತಾ ಇದ್ರು ಅಂದ್ರೆ ಒಂದು ಫಸ್ಟ್ ಏಡ್ ಏನಾದ್ರೂ ಮಾಡಬಹುದು, ತಕ್ಷಣಕ್ಕೆ ಏನಾದ್ರೂ ಈ ಪೇನ್ ಕಡಿಮೆ ಮಾಡೋದಕ್ಕೆ ಅಥವಾ ಒಂದಷ್ಟು ಹೊತ್ತುಗಳ ಕಾಲ ಸರ್ವೈವ್ ಆಗೋದಕ್ಕೆ ಏನಾದ್ರೂ ಟ್ಯಾಬ್ಲೆಟ್ ಕೊಡಬಹುದು ಅಥವಾ ಔಷಧಿ ಕೊಡಬಹುದು ಎನ್ನುವಂತ ನಿರೀಕ್ಷೆಯಲ್ಲಿದ್ರು. ಆದ್ರೆ ಆಸ್ಪತ್ರೆಯಲ್ಲಿ ಅಂಥದ್ದು ಏನೂ ಕೂಡ ಮಾಡಿಲ್ಲ, ನಮ್ಮ ಹತ್ರ ಯಾವ ಫೆಸಿಲಿಟಿ ಇಲ್ಲ ಅಂತ ಹೇಳಿ ಹಾಸ್ಪಿಟಲ್ನವರು ಹೇಳಿದ್ದಾರಂತೆ. ಅದಾದ ಬಳಿಕ ಇವರು ಆಂಬುಲೆನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅಟ್ಲೀಸ್ಟ್ ಆಂಬುಲೆನ್ಸ್ ಕೊಡಿ, ನಾವು ಬೇರೆ ವೆಹಿಕಲ್ಸ್ ನ ಅರೇಂಜ್ ಮಾಡುವಂತ ಪರಿಸ್ಥಿತಿಯಲ್ಲಿಲ್ಲ ಅಥವಾ ನಾವು ಬೈಕ್ನಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಆಸ್ಪತ್ರೆಯವರ ಬಳಿ ಆಂಬುಲೆನ್ಸ್ ಕೂಡ ಇರಲಿಲ್ಲ. ನಾವು ಯಾರನ್ನ ದೂಷಿಸ್ಬೇಕೋ ಗೊತ್ತಿಲ್ಲ. ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ನಾನು ಮುಂದೆ ಹೋಗಿಬಿಡ್ತೀನಿ. ಬಂಧುಗಳೇ, ನಾವು ನೀವು ಯಾವಾಗಲೂ ಕೂಡ ಹೇಳ್ತಿರ್ತೀವಿ, ನಮ್ಮ GDP ಅಷ್ಟಾಯ್ತು, ನಾವು ಈ ಪರಿಯಾಗಿ ಅಭಿವೃದ್ಧಿಯನ್ನ ಹೊಂದ್ತಾ ಇದ್ದೇವೆ, ಆ ಪರಿಯಾಗಿ ಅಭಿವೃದ್ಧಿಯನ್ನ ಹೊಂದಿದ್ದೇವೆ, ಜನರಿಗೆ ಅದು ಫ್ರೀ ಕೊಟ್ವಿ, ಇದು ಫ್ರೀ ಕೊಟ್ವಿ, ಗೃಹಲಕ್ಷ್ಮಿ, ಫ್ರೀ ಬಸ್ಸು, ಮತ್ತೊಂದು ಮಗದೊಂದು ಅಂತ ಹೇಳಿ ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಅಭಿವೃದ್ಧಿಯ ಇದನ್ನ ಅಳಿತಾ ಇರ್ತೀವಿ. ನಮ್ಮ ದೇಶ ಆ ರೀತಿಯಾಗಿ ಅಭಿವೃದ್ಧಿ ಆಗ್ತಿದೆ, ಈ ರೀತಿ ಅಭಿವೃದ್ಧಿ ಅಂಕಿಅಂಶಗಳನ್ನು ಕೊಡ್ತಾ ಇರ್ತೀವಿ. ಬಂಧುಗಳೇ, ಎಲ್ಲಿಯವರೆಗೆ ನಮ್ಮ ದೇಶದ ಆರೋಗ್ಯ ವ್ಯವಸ್ಥೆ ಅಂದರೆ ಈ ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸೋದಿಲ್ವೋ, ಎಲ್ಲಿಯವರೆಗೆ ನಮ್ಮ ಶಿಕ್ಷಣಕ್ಕೆ ನಾವು ಒತ್ತನ್ನು ಕೊಡೋದಿಲ್ವೋ, ಅಲ್ಲಿಯವರೆಗೂ ಈ ದೇಶ ಅಭಿವೃದ್ಧಿ ಆಗ್ತಿದೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿಯವರೆಗೆ ಫ್ರೀ ಆರೋಗ್ಯ ಫೆಸಿಲಿಟೀಸು ಅಥವಾ ಹೆಲ್ತ್ ಫೆಸಿಲಿಟೀಸು ಅಥವಾ ಫ್ರೀ ಎಜುಕೇಶನ್, ಅಂದ್ರೆ ಫ್ರೀ ಎಜುಕೇಶನ್ ಈಗಲೂ ಇದೆ, ಕ್ವಾಲಿಟಿ ಎಜುಕೇಶನ್ ಹೇಳ್ತಾ ಇರೋದು, ಫ್ರೀ ಹೆಲ್ತ್ ಕೇರ್ ಈಗಲೂ ಇದೆ, ಕ್ವಾಲಿಟಿ ಹೆಲ್ತ್ ಕೇರ್ ಹೇಳ್ತಾ ಇರೋದು, ಅದು ಎಲ್ಲಿವರೆಗೆ ಸಿಗೋದಿಲ್ವೋ ಅಲ್ಲಿಯವರೆಗೂ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತೊಂದಷ್ಟು ಬೇರೆ ಬೇರೆ ರಾಷ್ಟ್ರಗಳನ್ನ ನಾವು ಗಮನಿಸಿದಾಗ ಆ ರಾಷ್ಟ್ರಗಳು ನಾವು ಅಭಿವೃದ್ಧಿ ಹೊಂದಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೇಗೆ? ಅಲ್ಲಿನ ಜನರಿಗೆ ಫ್ರೀ ಎಜುಕೇಶನ್ ಕೊಡ್ತಿದ್ದಾರೆ, ಫ್ರೀ ಹೆಲ್ತ್ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ, ಅದು ಕೂಡ ಕ್ವಾಲಿಟಿಯಲ್ಲಿ, ನಮ್ಮ ರೀತಿಯಲ್ಲಿ ಬೇಕಾಬಿಟ್ಟಿಯಾಗಿ ಅಲ್ಲ. ನೋಡಿ, ರಾತ್ರೋರಾತ್ರಿ ಏನಾದರೂ ಹೆಲ್ತ್ ಎಮರ್ಜೆನ್ಸಿ ಆಯ್ತು ಅಂದ್ರೆ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗುವಂತ ಧೈರ್ಯವನ್ನೇ ಮಾಡೋದಿಲ್ಲ. ಯಾಕೆ ಹೇಳಿ? ಅಲ್ಲಿ ಯಾವ ಫೆಸಿಲಿಟೀಸ್ ಇಲ್ಲ, ಅಲ್ಲಿರುವಂತ ಸಿಬ್ಬಂದಿ ಯಾವ ರೀತಿಯಲ್ಲೂ ಕೂಡ ನಮ್ಮ ಕಡೆ ಗಮನವನ್ನೇ ಹರಿಸೋದಿಲ್ಲ, ನಿರ್ಲಕ್ಷ್ಯ ಧೋರಣೆಯನ್ನ ತಾಳ್ತಾರೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಆದ್ರೆ ನಾವು ಹೇಳ್ತಾ ಇದ್ದೀವಿ, ನಾವು ಅಭಿವೃದ್ಧಿ ಹೊಂದಿದ್ದೇವೆ, ನಾವು ಆ ದೇಶವನ್ನ ಬೀಟ್ ಮಾಡಿದ್ವಿ, ಈ ದೇಶವನ್ನ ಬೀಟ್ ಮಾಡಿದ್ವಿ, ಆರ್ಥಿಕತೆಯಲ್ಲಿ ನಾವು ಅಷ್ಟನೇ ಪ್ಲೇಸ್ ಅಲ್ಲಿ ಇದ್ದೇವೆ, ಇಷ್ಟನೇ ಪ್ಲೇಸ್ ನಲ್ಲಿ ಇದ್ದೇವೆ ಅಂತ. ನಾನು ಯಾವುದೋ ಸರ್ಕಾರವನ್ನ ದೂಷಿಸ್ತಾ ಇಲ್ಲ, ಯಾವ ಸರ್ಕಾರ ಬಂದರೂ ಅದೇ ಹಣ ಬರಹ. ಇದು ನಮ್ಮ ದೇಶದ ದುರಂತ, ನಾವು ಕೂಡ ಅದಕ್ಕೆ ಹೋಗ್ಕೊಂಡು ಬಿಟ್ಟಿದ್ದೇವೆ. ಬಿಡಿ, ಆ ವಿಚಾರ ಸ್ವಲ್ಪ ಬದಿಗಿಡ್ತೀನಿ, ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕಿತ್ತು, ಆ ಕಾರಣಕ್ಕಾಗಿ ಹೇಳಿದೆ. ಆಗ ಮಾತ್ರ ನಮಗೆ ವಿಚಾರದ ಗಂಭೀರತೆ ಏನು ಎತ್ತ ಅಂತ ಅರ್ಥ ಆಗತ್ತೆ. ಓಕೆ, ಆ ಹಾಸ್ಪಿಟಲ್ ಕೂಡ ಆಂಬುಲೆನ್ಸ್ ಸಿಗ್ಲಿಲ್ಲ. ಹಾಗಾಗಿ ಆ ಮಹಿಳೆ ಏನ್ ಮಾಡ್ತಾರೆ, ಯಾವುದೋ ವೆಹಿಕಲ್ಸ್ ಅನ್ನು ಅರೇಂಜ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಬೆಳಗ್ಗೆ ಮುಂಚೆ 3:30 ಅವ್ರು ಯಾವುದೋ ಕ್ಯಾಬ್ ಬುಕ್ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ, ಯಾಕಂದ್ರೆ ಆತಂಕ ಶುರುವಾಗಿದೆ, ಬೇಗ ಹೋಗಿ ಅಂತ ಹೇಳಿದ್ದಾರೆ. ಹೀಗಾಗಿ ಯಾವ ವೆಹಿಕಲ್ಸ್ಗಳು ಕೂಡ ಸಿಗದಂತ ಕಾರಣಕ್ಕಾಗಿ ತಕ್ಷಣ ಏನ್ ಮಾಡಿದ್ದಾರೆ, ಬೈಕ್ನಲ್ಲೇ ಗಂಡ ಹೆಂಡತಿ ಇಬ್ರು ಕೂಡ ಹೋಗೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆದ್ರೆ ಬೈಕ್ನಲ್ಲಿ ಹೋಗುವ ಸಂದರ್ಭದಲ್ಲೇ Venkataramanan ಅವರಿಗೆ ವಯಸ್ಸು ಬರೀ 33ರಿಂದ 34, ಬಹಳ ದೊಡ್ಡ ವಯಸ್ಸೇನಲ್ಲ, ಅವರಿಗೆ ತೀವ್ರವಾದಂತ ಹೃದಯಾಘಾತ ಆಗಿದೆ. ತೀವ್ರ ಹೃದಯಾಘಾತ ಆದಂತ ಕಾರಣಕ್ಕಾಗಿ ಬೈಕ್ ಕಂಟ್ರೋಲ್ ತಪ್ಪಿದೆ, ಇನ್ನೊಂದು ಯಾವುದೋ ವೆಹಿಕಲ್ಗೆ ಡಿಕ್ಕಿ ಹೊಡೆದು ಅವರು ನೆಲದ ಮೇಲೆ ಬಿದ್ದಿದ್ದಾರೆ. ಅದಾದ ಬಳಿಕ ಇರೋದು ಕರುಳು ಹಿಂಡುವಂತ ದೃಶ್ಯ. ಆ ದೃಶ್ಯ ಸದ್ಯ ವೈರಲ್ ಆಗ್ತಾ ಇದೆ. ಬೆಂಗಳೂರಿನ ಮಹಾನಗರ ಬನಶಂಕರಿ ಬಳಿ ಕದ್ರೇನಹಳ್ಳಿ ಇದೆಯಲ್ಲ, ಅಲ್ಲಿ ಆಗಿರುವಂತ ಆಕ್ಸಿಡೆಂಟ್ ಇದು. ಅವರು ಜಯದೇವ ಆಸ್ಪತ್ರೆಗೆ ಹೋಗ್ತಾ ಇದ್ರು, ಇನ್ನೊಂದು ಯಾವುದೋ ದೊಡ್ಡ ಆಸ್ಪತ್ರೆ ಅಲ್ಲಿಂದ ಒಂದು 800 ಮೀಟರ್ ದೂರದಲ್ಲಿ ಇತ್ತು, ಅಲ್ಲಿ ಇವರು ಕೆಳಗಡೆ ಬಿದ್ದಿದ್ದಾರೆ. ಬಿದ್ದಂತ ಸಂದರ್ಭದಲ್ಲಿ ಅವರ ಪತ್ನಿ ಏನು ಮಾಡ್ತಾರೆ, ಅವರಿಗೂ ಕೂಡ ಗಾಯ ಆಗಿತ್ತು ಮೈ ತುಂಬಾ, ಆದ್ರೂ ಕೂಡ ಎದ್ದು ನಿಲ್ತಾರೆ. ಅವರ ಗಂಡ ಒಂದ್ ರೀತಿಯಲ್ಲಿ ಯಾರಾದ್ರೂ ಹೆಲ್ಪ್ ಮಾಡಕ್ ಬರ್ತಾರಾ ಅಂತ ಹೇಳಿ ಆ ಕಣ್ಣನ್ನು ಇಟ್ಕೊಂಡು ನೋಡ್ತಾ ಇದ್ರಂತೆ. ಅವ್ರ ತಲೆ ಮೇಲೆತ್ತಿ ಎತ್ತಿ ಯಾರಾದ್ರೂ ಬರ್ತಾರ, ಯಾರಾದ್ರೂ ಬರ್ತಾರಾ ಎನ್ನುವ ರೀತಿಯಲ್ಲಿ ಅವ್ರಿಗೆ ಎದ್ದೇಳೋಕ್ ಕೂಡ ಸಾಧ್ಯ ಆಗ್ತಿರೋದಿಲ್ಲ, ಕೆಳಗಡೆ ಬಿದ್ದಿರ್ತಾರೆ. ಅವರ ವೈಫ್ ಹೇಗೋ ಕಷ್ಟಪಟ್ಟು ಮೇಲ್ಗಡೆ ಎದ್ದು ಹೆಚ್ಚು ಕಡಿಮೆ ಒಂದು 15 ನಿಮಿಷಗಳ ಕಾಲ ಅಲ್ಲಿ ಬೇಕಾದಷ್ಟು ಕಾರ್ಗಳು ಹೋಗ್ತವೆ, ಬೇಕಾದಷ್ಟು ಕ್ಯಾಬ್ ಹೋಗ್ತವೆ, ಗೂಡ್ಸ್ ವೆಹಿಕಲ್ಸ್ಗಳು ಹೋಗ್ತವೆ, ಬೇರೆ ಬೇರೆ ವೆಹಿಕಲ್ಸ್ಗಳಲ್ಲೂ ಕೂಡ ಹೋಗ್ತವೆ. ಎಲ್ಲರ ಹತ್ರಲ್ಲೂ ಕೂಡ ಪರಿಪರಿಯಾಗಿ ಕೈ ಮುಗಿದು ಬೇಡಿಕೊಳ್ತಾರೆ, ದಯವಿಟ್ಟು ಯಾರಾದ್ರೊಬ್ರು ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ಅಂತ ಹೇಳಿ. ಆ ದೃಶ್ಯ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ಕರುಳು ಚುರುಕನೋಕ್ ಶುರುವಾಗತ್ತೆ ಅಥವಾ ಕರುಳು ಹಿಂಡೋದಕ್ಕೆ ಶುರುವಾಗತ್ತೆ. ಅವರು ಪರಿಪರಿಯಾಗಿ ಬೇಡಿಕೊಂಡರೂ ಕೂಡ, ದಮ್ಮಯ್ಯ ದಕ್ಕಯ್ಯ ಅಂತ ಕೇಳಿಕೊಂಡರೂ ಕೂಡ ಯಾರೂ ಕೂಡ ಆ ಸಂದರ್ಭದಲ್ಲಿ ಅವರ ಸಹಾಯಕ್ಕೆ ಬರಲೇ ಇಲ್ಲ. ಹೆಚ್ಚು ಕಡಿಮೆ 10ರಿಂದ 15 ನಿಮಿಷಗಳ ಕಾಲ ತೀರಾ ದೂರದ ಆಸ್ಪತ್ರೆ ಕರ್ಕೊಂಡು ಹೋಗೋದು ಬೇಡಿತ್ತು. ಅಲ್ಲಿಂದ ಒಂದು 800 ಮೀಟರ್ ದೂರದಲ್ಲಿ ಒಂದು ಮೇನ್ ಹಾಸ್ಪಿಟಲ್ ಇತ್ತು, ಎಲ್ಲ ಫೆಸಿಲಿಟೀಸ್ ಇದ್ದಂಥ ಹಾಸ್ಪಿಟಲ್ ಇತ್ತು. ಅದರಲ್ಲಿ ಕರ್ಕೊಂಡು ಹೋಗೋದಕ್ಕೆ 10ರಿಂದ 15 ನಿಮಿಷಗಳ ಕಾಲ ಯಾರು ಅಂದ್ರೆ ಯಾರೂ ಕೂಡ ಬರಲಿಲ್ಲ. ನಾವ್ ಯಾಕೆ ಹೀಗಾಗ್ತಿದ್ದೀವೋ ಗೊತ್ತಾಗ್ತಿಲ್ಲ. ಅಂದ್ರೆ ನಮ್ಮಲ್ಲಿ ಏನಾದ್ರೂ ಆತಂಕ ಇದೆಯಾ? ಆ ಸಂದರ್ಭದಲ್ಲಿ ನಾನೇ ಇದ್ದಿದ್ರೆ ಹೇಗೆ ಸ್ಪಂದಿಸ್ತಿದ್ದೆ? ನಾನು ಸದಾಕಾಲ ಈ ದೃಶ್ಯವನ್ನು ನೋಡಿದಾಗ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಅಥವಾ ನಿಮ್ಮಲ್ಲೂ ಆ ರೀತಿಯಾಗಿ ಯೋಚನೆ ಮಾಡ್ತಾ ಇರಬಹುದು. ನಮ್ಮಲ್ಲೊಂದು ಆತಂಕದ ಛಾಯೆ ಇರಬಹುದು, ಒಂದು ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ ಎನ್ನುವಂಥ ಭಯ ಎಲ್ಲರಲ್ಲೂ ಕೂಡ ಇದ್ದಿರತ್ತೆ. ಆಕ್ಸಿಡೆಂಟ್ ಅಂದಾಗ ಇನ್ನೇನೇ ಆಗುತ್ತೆ ಅಂದಾಗ ಪೊಲೀಸರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ, ನಮ್ಮನ್ನು ಹಾಗೆ ಪರಿಗಣಿಸ್ತಾರೆ, ಹೀಗೆ ಪರಿಗಣಿಸ್ತಾರೆ. ಇದೊಂದು ಆತಂಕ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಮತ್ತೊಂದು ಆತಂಕ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಏನಾದ್ರು ದರೋಡೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ಬೆಂಗಳೂರು ಅಲ್ಲಿವರೆಗೆ ಬಂದ್ಬಿಟ್ಟಿದೆ, ಇಲ್ಲಿ ಯಾರನ್ನೂ ನಂಬೋದಿಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದ್ದೇವೆ. ತುಂಬಾ ಸಂದರ್ಭದಲ್ಲಿ ಯಾರೋ ಒಬ್ರು ವೆಹಿಕಲ್ಸ್ ಅನ್ನ ಅಡ್ಡ ಹಾಕಿದಾಗ ನಮಗೆ ಆತಂಕ, ಅವ್ರಿಗೆ ನಿಲ್ಸ್ಬೇಕಾ ಬೇಡವಾ ಅಂತ ಹೇಳಿ. ನಿಲ್ಸಿದ್ರೆ ನಮಗೇನಾದ್ರೂ ಅವ್ರು ಚುಚ್ಚು ಬಿಟ್ರೆ, ನಮಗಿನ್ನೇನೋ ಮಾಡ್ಬಿಟ್ರೆ ಆ ಆತಂಕ. ಹೀಗಾಗಿ ಜೆನ್ಯೂನ್ ಆಗಿ ಹೆಲ್ಪ್ ಕೇಳುವಂಥವರಿಗೂ ಕೂಡ ಹೆಲ್ಪ್ ಮಾಡಿದಂಥ ಪರಿಸ್ಥಿತಿಗೆ ನಾವು ಬಂದು ಬಿಟ್ಟಿದ್ದೇವೆ. ಮತ್ತೊಂದು ನಮ್ಮ ಜನರಿಗೆ ನಿರ್ಲಕ್ಷ್ಯ ಭಾವ, ಬೇಜವಾಬ್ದಾರಿತನ. ಯಾರೋ ಸತ್ರ ಸಾಯಿಲಿ, ನಮ್ಗೆ ಯಾಕೆ, ನಮ್ ನೋಡ್ಕೊಂಡ್ರಾಯ್ತು, ಇನ್ನೊಬ್ರು ಗೋಜಿಗೆ ನಾವ್ ಯಾಕೆ ಹೋಗ್ಬೇಕು, ಆ ಮನಸ್ಥಿತಿಗೂ ಕೂಡ ನಾವು ಬಂದ್ಬಿಟ್ಟಿದ್ದೇವೆ. ಎಲ್ಲ ಕಾರಣಗಳಿಗಾಗಿ ನಾವು ಈ ಸಹಾಯ ಮಾಡೋದ್ರಿಂದ ದೂರನೇ ಉಳಿದು ಬಿಡ್ತೇವೆ. ಅಲ್ಲೂ ಕೂಡ ಆಗಿದ್ದದೆ 10ರಿಂದ 15 ನಿಮಿಷಗಳ ಕಾಲ ವ್ಯಕ್ತಿ ಪಾಪ ಯಾರಾದ್ರೂ ಹೆಲ್ಪ್ ಮಾಡಬಹುದು ಅಂತ ಇದ್ರ ಕಣ್ಣಲ್ಲೇ ನೋಡಕ್ ಶುರು ಮಾಡ್ಕೊಂಡ್ರು, ಆದ್ರೆ ಯಾರು ಕೂಡ ಬರ್ಲಿಲ್ಲ. ಒದ್ದಾಡಿ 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 ಕಂಪ್ಲೀಟ್ ಆಗಿ ಅವ್ರ ತ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ವೆಂಕಟರಮಣನವರ ಅಕ್ಕ ಬರ್ತಾರಂತೆ ಒಂದು 15 ನಿಮಿಷಗಳಾದ ಬಳಿಕ. ಅವರು ಬಂದು ಅವ್ರನ್ನ ಉಳಿಸೋದಕ್ಕೆ ಒಂದಷ್ಟು ಪ್ರಯತ್ನವನ್ನೆಲ್ಲವೂ ಕೂಡ ಪಡ್ತಾರೆ, CRP ಅಂತದೆಲ್ಲವನ್ನು ಕೂಡ ಮಾಡ್ತಾರೆ, ಆದ್ರೆ ಆಗ್ಲಿಲ್ಲ. ಕೊನೆಯದಾಗಿ ಓರ್ವ ಕ್ಯಾಬ್ ಡ್ರೈವರ್ ಗಾಡಿ ನಿಲ್ಲಿಸ್ತಾರೆ. ನಾವು ಈ ಸಂದರ್ಭದವರಿಗೆ ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಓರ್ವ ಕ್ಯಾಬ್ ಡ್ರೈವರ್, ನಾವು ಅವರಿಗೆ ಈ ಸಂದರ್ಭದಲ್ಲಿ ಸಲಾಮ್ ಹೇಳಲೇಬೇಕು. ಅವ್ರ ಗಾಡಿಯನ್ನು ನಿಲ್ಲಿಸ್ತಾರೆ, ಅವರ ಕಾರ್ನಲ್ಲಿ ಸ್ಥಳೀಯ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಡಾಕ್ಟರ್ ಹೇಳ್ತಾರೆ, ಇಲ್ಲ ನೀವು ಸ್ವಲ್ಪ ಬೇಗ ಕರ್ಕೊಂಡು ಬರಬೇಕಿತ್ತು, ಟೈಮ್ ಆಗಿ ಹೋಗ್ಬಿಟ್ಟಿದೆ ಅಂತ ಹೇಳಿ. ಅಂದ್ರೆ ಗೋಲ್ಡನ್ ಅವರ್ ಅಂತ ಏನ್ ಕರಿತೀವಿ, ಒಂದು 5ರಿಂದ 10 ನಿಮಿಷ ಮಾತ್ರ ನಮಗೆ ಆ ಗೋಲ್ಡನ್ ಅವರ್ ಸಿಗೋದು. ಪುನೀತ್ ರಾಜ್ಕುಮಾರ್ ಅವರ ವಿಚಾರದಲ್ಲಿ, ಎಲ್ಲರ ವಿಚಾರದಲ್ಲೂ ಕೂಡ ಹೃದಯಾಘಾತ ಆದಾಗ ಆ ಗೋಲ್ಡನ್ ಅವರ್ ಅನ್ನ ಮಿಸ್ ಮಾಡ್ಕೊಂಡು ಬಿಟ್ರು. ತಕ್ಷಣಕ್ಕೆ ಯಾವ್ದಾದ್ರು ವೆಹಿಕಲ್ ಸಿಕ್ಕಿದ್ರೆ, ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ಅವರ ಪ್ರಾಣವನ್ನು ಉಳಿಸಬಹುದಿತ್ತು. ಆದ್ರೆ ಯಾರು ಕೂಡ ಸಹಾಯಕ್ಕೆ ಬರಲಿಲ್ಲ. ಆ ಕಾರಣಕ್ಕಾಗಿ ಅವರು ಇವತ್ತು ಪ್ರಾಣವನ್ನ ಕಳ್ಕೊಂಡ್ರು. ಬಂಧುಗಳೇ, ನಾನು ಏನೋ ಪಾಠ ಮಾಡ್ತಾ ಇದ್ದೀನಿ, ನಾನೇನೋ ಬುದ್ಧಿ ಮಾತನ್ನ ಹೇಳ್ತಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ಆದ್ರೆ ಆ ಸಂದರ್ಭ ನಾವು ಯೋಚನೆ ಮಾಡಿದಾಗ ಅನ್ಸೋದೇನಪ್ಪಾ ಅಂದ್ರೆ, ಆ ಪ್ಲೇಸ್ನಲ್ಲಿ ನಮ್ಮ ಕುಟುಂಬದವರೇ ಇದ್ದಾಗ ನಮಗೆ ಹೇಗಾಗಬೇಡ. ಹೀಗಾಗಿ ಅದೊಂದನ್ನು ತಲೆಯಲ್ಲಿ ಇಟ್ಕೊಂಡು ಆ ಸಂದರ್ಭದಲ್ಲಿ ಯಾರಾದ್ರೂ ಸ್ಪಂದಿಸಿದ್ರೆ ಒಂದು ಜೀವ ಉಳಿತಿತ್ತು ಅಂತ ಕಾಣುತ್ತೆ. ಇನ್ನು ಸಾವನ್ನಪ್ಪಿದ ವೆಂಕಟರಮಣನವರ ವಿಚಾರಕ್ಕೆ ಬರೋದಾದ್ರೆ, ಅವರ ತಾಯಿ ಕೂಡ ಇವ್ರ ಜೊತೆಯಲ್ಲೇ ಇದ್ರು. ಅವರ ತಾಯಿಗೆ ಒಟ್ಟಾರೆಯಾಗಿ 6 ಜನ ಮಕ್ಕಳು. 5 ಜನ ಮಕ್ಕಳನ್ನ ಬೇರೆ ಬೇರೆ ಕಾರಣಗಳಿಗಾಗಿ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಂಡು ಬಿಟ್ಟಿದ್ರು. ಉಳಿದಿದ್ದು ಕೇವಲ ಓರ್ವ ಮಗ ಮಾತ್ರ. ಆ ಓರ್ವ ಮಗ ಕೂಡ ಇದೀಗ ಹೃದಯಾಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಹೀಗಾಗಿ ವೆಂಕಟರಮಣನವರ ತಾಯಿ ಎಲ್ಲಾ ಮಕ್ಕಳನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಎಂಥ ಹೃದಯ ವಿದ್ರಾವಕವಾದಂಥ ವಿಚಾರ ನೋಡಿ. ಆ ತಾಯಿ ಅದನ್ನ ಹೇಗೆ ಸಹಿಸಿಕೊಳ್ತಾರೋ ಗೊತ್ತಿಲ್ಲ. ವೆಂಕಟರಮಣನವರು ಯಾವುದೋ ಒಂದು ಮೆಕ್ಯಾನಿಕ್ ಇದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರಂತೆ. ಸ್ವತಃ ಅವರೇ ಮೆಕ್ಯಾನಿಕ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಈಗ ವೆಂಕಟರಮಣನವರ ಎರಡೂ ಕಣ್ಣುಗಳನ್ನು ಕೂಡ ದಾನ ಮಾಡಲಾಗಿದೆ. ಸಾವಿನಲ್ಲಿ ಸಾರ್ಥಕತೆ ಮೆರೆಯುವಂತ ಉದ್ದೇಶದಿಂದ ಬೇರೆ ಬೇರೆ ಅಂಗಾಂಗಗಳನ್ನು ಕೂಡ ದಾನಕ್ಕೆ ನಿರ್ಧರಿಸಿದ್ರು. ಆದರೆ ಆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸಾಧ್ಯ ಆದಂತ ಎರಡು ಕಣ್ಣುಗಳನ್ನ ಇದೀಗ ದಾನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಏನು ಹೇಳ್ತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.